ಅದು ವೀರಶೈವ ಮಹಾಸಭಾ ಅಧ್ಯಕ್ಷರಿಗೆ ಶಾಮನೂರು ಶಿವಶಂಕರಪ್ಪ ಅವರು, ಪ್ರಧಾನ ಕಾರ್ಯದರ್ಶಿಗಳು ಈಶ್ವರ್ ಖಂಡ್ರೆ ಅವರು, ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಞೂ ಸರ್, ನೀವು ಸರ್ ವೀರಶೈವದಲ್ಲಿ ಲಿಂಗಾಯತರ ಸರ್ ನೀವು?
ನಾನು ಅದು ವೀರಶೈವ ಮಹಾಸಭಾ ವಿಚಾರ ನನಗೆ ಗೊತ್ತಿಲ್ಲ.
ಅಂತ ಸರ್, ನೀವು ಅದ್ರ ಭಾಗವಹಿಸ್ತಾರೆ ಇಲ್ಲ ಕಾರ್ಯಕ್ರಮದಲ್ಲಿ ನೀವು?
ನನಗೆ ನಾಳೆ ಇನ್ನೊಂದು ಕಾರ್ಯಕ್ರಮ ಇದೆ.
ಒಂದು ನಿಮಿಷ. ಹ್ಞೂ ಸರ್.
ನಮ್ಮ ಪ್ರಭಾಕರ್ ಕೋರೆ ಅವ್ರದ್ದು ಮದುವೆಯಾಗಿ 50 ವರ್ಷ, ಹೀಗಾಗಿ ಅದು ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಸರ್.
ಇದು ಕಾರ್ಯಕ್ರಮ ಇನ್ನೂ ನಾನು ನಿರ್ಣಯ ಮಾಡಬೇಕಾಗಿದೆ. ನಮ್ಮ KLE society president
ಅಂದರೆ ಹ್ಞೂ ಸರ್, ನೀವು ಅಲ್ಲ ಆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಲ್ಲ, ಭಾಗವಹಿಸ್ತೀರಿ ಸರ್. ನಿಮ್ದು ಏನು ಸರ್, ನಿಮ್ದು ಸ್ಟ್ಯಾಂಡರ್ಡ್ ಸರ್?
ಅಲ್ಲ, ನಾನು ನೋಡ್ಬೇಕೇನೋ, ನಾನು ಡಿಸೈಡ್ ಮಾಡಿಲ್ಲ. ಎರಡು ಕಾರ್ಯಕ್ರಮಗಳಿದಾವೆ.
ಆಮೇಲೆ ಸರ್, ನಾಳೆ ರಾಜ್ಯದಂತ ಏನಪ್ಪ ಕಾಂಗ್ರೆಸ್ ಪ್ರತಿಭಟನೆ ಮಾಡೋಕೆ ಮುಂದಾಗಿದೆ ಅಂದರೆ ಲೋಕಸಭೆಯಲ್ಲಿ ಅಂದ್ರೆ ಅಮಾನತು ಮಾಡಿದ ಕಾಂಗ್ರೆಸ್ ಸಂಸದರು ಏನು ಸರ್, ಸಂಸದರನ್ನೆಲ್ಲ ಅಮಾನತು ಮಾಡಿದ್ರಲ್ಲ ಸರ್, ಸಂಸದರನ್ನ ಈಗ 143 ಜನರನ್ನ ಅಮಾನತು ಮಾಡಿದ್ದಾರೆ. ಆ ಕಾರಣವನ್ನು ವಿರೋಧಿಸಿ ಈಗ DK Shivakumar ಸಹ ರಾಜ್ಯದಂತ ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತಾರೆ.
ಕರೆಕ್ಟ್, ಅದು ಪ್ರಜಾಪ್ರಭುತ್ವದ ಕಗ್ಗೊಲೆ.
ಏನು ಸರ್ ನೀವು?
ಈ ರೀತಿ ನೀವು ಸಂಸದರಿಂದ ಹೊರಗೆ ಹಾಕುವಂಥದ್ದು, ಹಿಂದೆ ಮಹಾ ಮಾತ್ರ ಎನ್ಕ್ವೈರಿ ಆಗಲಿ, ತಪ್ಪಿಸ್ತರ ಮೇಲೆ ತಪ್ಪಿದರೆ ಅದಕ್ಕೆ ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು.
ಹ್ಞೂ ಸರ್.
ಆದರೆ ಈ ರೀತಿ ಸಾರೇ ಸಗಟೆ ಹೊತ್ತು ಸಹ ವಿರೋಧ ಪಕ್ಷ ಹೊರಗೆ ಹಾಕುವಂತಂದರೆ ಇದು ಮುಂದೆ ಇವರ ಸರ್ವಾಧಿಕಾರದ ಇದನ್ನು ತೋರಿಸ್ತದೆ. ಅದು ಮುಂದೆ ಇವರು ಈಗಾಗಲೇ ಈ ರೀತಿ ಬಿಹೇವಿಯರ್ ಮಾಡ್ತಾ ಇದ್ದಾರೆ. ಭಾಳ ಕಷ್ಟ ಆಗುತ್ತೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ, ಅದನ್ನ ಖಂಡಿಸ್ತೀವಿ.
ಅಲ್ಲ, ಇತಿಹಾಸದಲ್ಲಿ ಇದೇ ಮೊದಲು ಬಾರಿ ಇಷ್ಟು ಜನರು ಅಮಾನತು ಮಾಡಿದ್ದು, ಇತಿಹಾಸದಲ್ಲಿ ಇದೇ ಮೊದಲು ಬಾರಿ ಇಷ್ಟು ಜನರು ಅಮಾನತು ಮಾಡಿದ್ದು.
ಅದಕ್ಕೆ ಹಾಂ, ಎಷ್ಟು ಜನಕ್ಕೆ ಮಾಡಿದ್ದು ಅದೇ ಅದೇ ಇತಿಹಾಸ ಸೃಷ್ಟಿ ಮಾಡಿದಾರೆ ಅವರು.
ಹ್ಞೂ ಸರ್. ಏನು ಅನ್ಸುತ್ತೆ ಎಲ್ಲೇ ಒಂದು ಕಡೆ? ಹ್ಞೂ ಸರ್. ಈಗ ಆಮೇಲೆ ಸರ್, ಕೈಗಾರಿಕೆಗಳು ಕೊಪ್ಪಳ ಜಿಲ್ಲೆಯಲ್ಲಿ ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಕೈಗಾರಿಕೆಗಳು ಸರಿಯಾದ ರೀತಿ ಹೊಗೆಯನ್ನು ಫಿಲ್ಟರ್ ಮಾಡೋಕೆ ಸರ್, ಫಿಲ್ಟರ್ ಮಾಡಲಾರ್ದ ಸದನದ ಚರ್ಚೆ ಆಯಿತು. ಏನು ಸರ್ ಇಲ್ಲಿ ಕೈಗಾರಿಕೆಗಳು ಮನಭಾವ?
ಹಾಂ ಹಾಂ ನೋಡಿ, ನಾವು ಅದಕ್ಕೆ ಸಂಬಂಧಿಸಿದಂಥ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ತದೆ. ನಾವು ನೇರವಾಗಿ ಅದಕ್ಕೆ ಬರೋದಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅದಕ್ಕೆ ಅದು ಗಮನ ತರ್ತೀವಿ. ಅದಕ್ಕೆ
ಆಮೇಲೆ ಕ್ಯಾದಿಗಿಂತ ಏನಂದರೆ ನೀವು ಇದು ಮಾಡಿದ್ ಸರ್, ಅಂದರೆ ಕೈಗಾರಿಕೆ ಉದ್ಯಮಗಳಿಗೆ ಆ ಜಾಗ ಆಗಿರ್ಬೋದು, ಅದಾಗಿರ್ಬೋದು, ಅದು ಭಾಳ ದಿನ ಆಯಿತು. ಅಂದರೆ ಯಾವುದೇ ರೀತಿ ಕೈಗಾರಿಕೆಗಳಿಗೆ ಕೊಡ್ತಾ ಇಲ್ಲ, ಜಾಗನ ವೇಸ್ಟ್ ಆಗ್ತಾ ಇದೆ. ಎಲ್ಲೇ ಒಂದು ಕಡೆ ಡೆವಲಪ್ಮೆಂಟ್ ಕೊಡ್ತಾ ಇಲ್ಲ, ಎಲ್ಲ ಡೆವಲಪ್ಮೆಂಟ್ ಎಲ್ಲ ಆಗೈತೆ, ಕೊಡ್ತಾ ಅದು ಯಾವಾಗ ಕಾರ್ಯರೂಪಕ್ಕೆ ಬರ್ತದೆ
ಅದು ನಾನು ನೋಡ್ತೀನಿ. ಇಲ್ಲಿ ಡಿಮ್ಯಾಂಡ್ ಏನಿದೆ, ಇಲ್ಲಿಯ ಜನರ ಅವಶ್ಯಕತೆಗಳೇನಿದಾವೆ, ನಿಶ್ಚಿತವಾಗಿ ನಾವು ಮೀಟಿಂಗ್ ಮಾಡಿ ಅದು ಯಾರ್ಯಾರು ಅದಕ್ಕೆ ಅಲ್ಲಿ ನಮ್ಮ ಉದ್ಯಮಗಳನ್ನ ಸ್ಥಾಪನೆ ಮಾಡೋಕ್ಕೆ ಬರ್ತಾರೆ ಅವ್ರಿಗೆ ನಿಶ್ಚಿತವಾಗಿ ಕೊಡ್ತೀವಿ ನಾವು.
ಸರ್? ಈಗ ಕೊರೋನಾ ಬರ್ತಾ ಇದೆ, ಮತ್ತು ಕಾರ್ಖಾನೆಗೆ ಏನಾದರೂ ಬಂದು ಏನಾದರೂ ಮತ್ತು ಮಾಸ್ಕ್ ನೀವೇನಾದರೂ?
ನೋಡೋಣ, ಭಾಳ ಭಾಳ ಈಗ ಪ್ರೈಮರಿ ಇದೆ, ಅದು ಭಾಳಷ್ಟು ಆತಂಕ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಇದು ಕೊರೋನಾದು, ಇದ್ರ ಜೊತೆ ನಾವು ಬದುಕಬೇಕಾಗ್ತದೆ.
ಹ್ಞೂ ಸರ್. ಹ್ಞೂ ಸರ್.
ಅದು
ಅಲ್ಲ, ಕಾರ್ಖಾನೆಗಳಿಗೆ ಏನಾದರೂ ಒಂದು ಅಲ್ಲಿ ಏನಾದ್ರು ಗೈಡ್ಲೈನ್ಸ್ ಏನಾದರೂ ನಿಮ್ಮ ಇಲಾಖೆಯಿಂದ?
ಕಾರ್ಖಾನೆ ಅಂತಲ್ಲ, ಎಲ್ಲೂ ಇಡೀ ಬರೀ ಕಾರ್ಖಾನೆ ಯಾಕೆ ಇದು ಮಾಡ್ತೀರಾ ನೀವು?
ಅಲ್ಲ ಸರ್, ಅಲ್ಲಿ ಕೆಲಸಗಾರರಿಗೆ ಅವ್ರಿಗೆ.
ಎಲ್ಲ ಇಡೀ ಜನರಿಗೂ ಬರ್ತದೆ, ನಿಮಗೂ ಮಾಧ್ಯಮದವ್ರಿಗೂ ಬರ್ತದೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನು ನೋಡ್ಕೊಂಡು ಮಾಡಿ.
ಸರ್, ಇನ್ನೊಂದು ಕಡೆ ಬರಗಾಲ ಐತೆ, ಕಾರ್ಖಾನೆ ನೀರು ಸಹ ಸಿಗ್ತಾ ಇಲ್ಲ, ಎಲ್ಲ ಒಂದು ಕಡೆ ಸಮಸ್ಯೆ ಆಗ್ತಾ ಇದೆ. ಏನು ಸರ್ ಕಾರ್ಖಾನೆ
ಕಾರ್ಖಾನೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಕುಡಿಯುವ ನೀರು ಮತ್ತು ಕೃಷಿ ನೀರು ಬೇರೆ.
ಮೊದಲಿಗೆ ಅದು?
ನಾನು ನೀರಾವರಿ ಮಂತ್ರಿ ಇದ್ದವನು.
ಹೌದು ಸರ್.
ಕಾರ್ಖಾನೆಗೆ ಅದರ ಅಲೋಕೇಶನ್ ಇರ್ತದೆ.
ಹ್ಞೂ ಸರ್.
ಈಗ ಅಲೊಕೇಶನ್ನಲ್ಲಿ ಕಾರ್ಖಾನೆಗೆ ಇಂತಿಷ್ಟು ನೀರು ಕೊಡಬೇಕು, ಆ ಕಾರ್ಖಾನೆ ಅಲೊಕೇಶನ್ ಬಿಟ್ಟು ಕೊಟ್ಟರೆ ಅದು ತಪ್ಪಾಗ್ತದೆ.
ಹ್ಞೂ ಸರ್.
ಈ ಕಾರ್ಖಾನೆ ಅಲೊಕೇಶನಾಗಲ್ಲಿ ನೀರು ಕೊಟ್ಟರೆ ಅದು ತಪ್ಪಾಗೋದಿಲ್ಲ. ಅದು ಕಾರ್ಖಾನೆಗಳು ನಡಿಬೇಕು, ಇದೆಲ್ಲಕ್ಕಿಂತ ಹೆಚ್ಚಿಗೆ ಜನರಿಗೆ ಕುಡಿ ನೀರು ಸಿಗಬೇಕು, ರೈತರಿಗೆ ಹೊಲಗಳ ನೀರು ಸಿಗಬೇಕು. ಅವ್ರವ್ರ ಕೋಟಾದಲ್ಲಿ 1,000 ನೀರನ್ನು ಪಡ್ಕೋತಾರೆ.
BR Patil ಅವರು ಶಾಸಕರು ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿಯಿಂದಾಗಿ ನಮ್ಗೆ ಯಾವುದೇ ರೀತಿ ಅಂದ್ರೆ ಏನು ಅನುದಾನ ಸಿಗ್ತಿಲ್ಲ ಅಂತೇಳಿ ನಿನ್ನೆ ಏನಪ್ಪ ಕಡಿಮೆ ಮಾಡಿದ್ರೆ ಕಾಂಗ್ರೆಸ್ ಶಾಸಕರೇ ಸ್ವತಃ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್.
ಈಗೇನೆಲ್ಲ ಬೇರ್ ಪಡ್ರಲ್ಲ ಸರ್, ಅವ್ರು ಹಿರಿಯರಿದಾರ ನಮ್ಗಿಂತ.
ಹಾಂ ಸರ್.
ನೋಡ್ರಿ, ಸ್ವಲ್ಪ ನಮ್ಮ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಇದು ಹಳೆ ಸರ್ಕಾರ ಮಾಡಿಸಿದಂಥ ಬಜೆಟು, ತದನಂತರ ನಾವು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದೀವಿ.
ಅಲ್ಲ ಸರ್, ಹ್ಞೂ ಸರ್. ಹ್ಞೂ ಸರ್.
ಅದಲ್ಲದೆ ಲಕ್ಷಾಂತರ ಕೋಟಿ ರೂಪಾಯಿ ಬಾಕಿ ಇಟ್ಟು ಹೋಗಿದ್ದಾರೆ ಅವರು.
ಅಲ್ಲ, ಎಲ್ಲೇ ಒಂದು ಕಡೆ ಗ್ಯಾರಂಟಿಯಿಂದಾಗಿ ಅನುದಾನ ಸಿಗ್ತಾ ಇಲ್ಲ ಅಂತ ರಾಜ್ಯದ ಎಲ್ಲ ಶಾಸಕ.
ಇಲ್ಲ, ಈಗ ನಾಳೆ ಮಾರ್ಚಿಗೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಮರ್ಥರಿದ್ದಾರೆ, ಅವರು ಹಣಕಾಸಿನ ತಜ್ಞರಿದ್ದಾರೆ. ಮಾರ್ಚ್ದಿಂದ ಹೇಳಿದ್ದಾರೆ ಅವರು, ಮಾರ್ಚ್ದಿಂದ ಈಗ ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈಗಲೂ ಕೂಡ ಶಾಸಕರಿಗೆ ಈ ಮಾರ್ಚ್ ಒಳಗಡೆ ದುಡ್ಡು ಕೊಡ್ತಾರೆ.